ಓಕೆ, ಇನ್ನು ಗೌರಿ ಹಬ್ಬದ ಬಗ್ಗೆ ಹೇಳ್ಕೊಟ್ರಿ. ಅಂದ್ರೆ Gowri puje ಹೇಗ್ ಮಾಡ್ಬೇಕು ಅಂತ, Gowri puje ನಂತರ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡೋದು ಅನ್ನೋದಾದ್ರೆ ಅದರ ವಿಧಿವಿಧಾನ ಹೇಗಿರ್ಬೇಕು?
ಹೌದು. ನೋಡಿ, ಗಣಪತಿಯನ್ನ ತರುವುದರಿಂದ ಹಿಡಿದು ಶಾಸ್ತ್ರಬದ್ಧವಾಗಿ ನಡಿಬೇಕಾಗುತ್ತೆ.
ಓಕೆ.
ಇವತ್ತೆಲ್ಲ ಆಡಂಬರವಾಗಿ ಅಥವಾ ಏನೋ ಗಣಪತಿ ಆಚರಣೆ ಮಾಡ್ಬೇಕಲ್ಲ ಅನ್ನುವಂಥ ರೀತಿಯಲ್ಲಿ ಮಾಡಿದ್ರೆ ಖಂಡಿತ ಫಲಗಳು ಕೊಡೋದಿಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ಆತ ವಿಘ್ನ ನಿವಾರಕ, ವಿಘ್ನಗಳೇ ಕೊಟ್ಟು ಬಿಡ್ತಾನೆ, ಏನಾದರೂ ಸಮಸ್ಯೆಗಳೇ ಬರುವಂಥದ್ದು ಇರುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಶಾಸ್ತ್ರಬದ್ಧವಾಗಿ ಅಂತ ಹೇಳಿದ್ರೆ ಹಿಂದೆ ಬಣ್ಣ ಬಣ್ಣದ ಗಣಪತಿಗಳನ್ನ ತಂದು ಇಡ್ತಾ ಇದ್ರು.
ಹ್ಮ್. ಹ್ಮ್.
ಯಾಕಂದ್ರೆ ಪ್ರಕೃತಿಗೂ ತೊಂದರೆ ಆಗ್ತಾ ಇತ್ತು.
ಹ್ಮ್.
ಇವಾಗ ಮಣ್ಣಿನ ಗಣಪತಿ ಆಗಿದೆ. ಹಾಗಾಗಿ ಯಾರು ಸಂಕಲ್ಪ ಮಾಡ್ಕೊಂಡಿರ್ತಾರೆ ಈ ರಥವನ್ನು ಆಚರಣೆ ಮಾಡಬೇಕು ಅಂತ, ಯಾಕಂದ್ರೆ ಆ ರಥಗಳಂತ ಹೇಳಿದ್ರೆ ಮುನ್ನೂರ ಅರವತ್ತು ದಿನನೂ ರಥಗಳಿದಾವೆ ಆಚರಣೆ ಮಾಡುವಂಥದ್ದು ಇತ್ತು ಅಂದ್ರೆ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಭಾದ್ರಪದದಲ್ಲಿ ಗೌರಿ ವ್ರತ ಮತ್ತೆ ಈಗ ಚತುರ್ಥಿಯಲ್ಲಿ ಬರುವಂಥ ಗಣಪತಿಯ ಹಬ್ಬ ಏನಿರುತ್ತೆ ಅದು ಬಹಳ ವಿಶೇಷತೆ ಇರುವಂಥದ್ದಾಗಿರುತ್ತೆ.
ಹ್ಮ್. ಹ್ಮ್. ಓಕೆ.
ಸೊ ಹಾಗಾಗಿ ಆ ಗಣಪತಿಯನ್ನ ನಾವು ವಿಗ್ರಹ ಎಲ್ಲಿ ಮಾಡಿರ್ತಾರೋ ಅಥವಾ ಮಾರ್ತಾ ಇರ್ತಾರೋ ಅಲ್ಲಿಂದ ನಾವು ತಗೊಬರ್ಬೇಕಾದ್ರೇನು ಹಾಗೆ ಹೋಗಿ ತಗೊಂಡು ದುಡ್ಡು ಕೊಟ್ಟು ತಗೊಂಡು ಮನೆಗೆ ಬರಬಾರ್ದು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಪೂಜೆಯನ್ನು ಮಾಡಬೇಕಾಗುತ್ತೆ, ಒಂದು ಘಂಟಾನಾದವನ್ನು ತೆಗೆದುಕೊಳ್ಳಬೇಕಾಗುತ್ತೆ.
ಹ್ಮ್.
ಆ ವಿಗ್ರಹವನ್ನು ಮಾಡಿರುವಂಥವನಿಗೆ ಹಣ್ಣು ಹಂಪಲುಗಳು ದಕ್ಷಿಣೆ ಏನಿರುತ್ತೆ ಯಥಾ ದಕ್ಷಿಣೆ ಕೊಟ್ಟು ಅವನಿಗೆ ಅದನ್ನ ತೆಗೆದುಕೊಂಡು ಬರಬೇಕಾಗುತ್ತೆ.
ಹ್ಮ್. ಹ್ಮ್.
ಬರುವಾಗ ಮನೆಗೆ ಆರತಿಯನ್ನು ಮಾಡಬೇಕು. ಮನೆಗೆ ಹಾಗೆ ತಗೊಂಡು ಹೋಗಬಾರ್ದು.
ಹ್ಮ್. ಹ್ಮ್.
ಗೌರಿ ಆಗಬಹುದು, ಗಣಪತಿ ಆಗಬಹುದು. ಅಲ್ಲಿ ಆರತಿಯನ್ನು ತೆಗೆದು ಪೂಜೆಯನ್ನು ಮಾಡಿ ಬಲಗಾಲನ್ನು ಇಟ್ಟು ಒಳಗಡೆ ತೆಗೆದುಕೊಂಡು ಬರಬೇಕಾಗುತ್ತೆ. ನಂತರ ಒಂದು ಮಣೆಯನ್ನು ಹಾಕಿ ಅದನ್ನ ಇಟ್ಟು ನಂತರ ಯಾವಾಗ ನೀವು ಪ್ರತಿಷ್ಠಾಪನೆ ಮಾಡಬೇಕು, ನಾನು ಆಗಲೇ ಹೇಳಿದೆ ಈ ದಿನ ಎರಡು ತಿಥಿಗಳು ಬರುತ್ತೆ ಅಂತ.
ಹ್ಮ್. ಹ್ಮ್.
ಹಾಗಾಗಿ ಕೆಲವರು ಹಿಂದಿನ ದಿವಸನೇ ಶುಕ್ರವಾರನೇ ಇಟ್ಬಿಡ್ತಾರೆ, ಹಾಗೆ ಇಡಬಾರ್ದು.
ಹ್ಮ್.
ಅದರಲ್ಲಿ ಶನಿವಾರ ಬಂದಿದೆ, ಶನಿವಾರ ಅಷ್ಟು ಶ್ರೇಷ್ಠ ಇಲ್ಲ ಅಂತ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸುವಂಥದ್ದಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದು ಶನಿವಾರ ಬಂದಿದ್ರೇನು ನಾವು ಚತುರ್ಥಿ ತಿಥಿ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದು ತಿಥಿ ಬಂದಿರುತ್ತೆ ಅದೇ ತಿಥಿಯನ್ನು ಆಚರಣೆ ಮಾಡಬೇಕು.
ಹ್ಮ್. ಹ್ಮ್.
ಬ್ರಾಹ್ಮಿ ಮುಹೂರ್ತದಲ್ಲಿ ಇಟ್ಟು ಪೂಜೆಯನ್ನು ಮಾಡಬಹುದು. ಅಥವಾ ಬೆಳಗಿನ ಜಾವ ಒಂದು ಎಂಟು ನಲವತ್ನಾಲ್ಕರಿಂದ ಸ್ಟಾರ್ಟ್ ಮಾಡಿದ್ರೆ ಒಂಬತ್ತು ಗಂಟೆ ಒಳಗಡೆ ಇಟ್ಟು ಪೂಜೆಯನ್ನು ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ಆ ಗಣಪತಿಯನ್ನು ಇಟ್ಟು ಸ್ಥಾಪನೆ ಮಾಡಬೇಕಾಗುತ್ತೆ.
ಹ್ಮ್.
ಆ ಸ್ಥಾಪನೆ ಮಾಡಬೇಕಾದ್ರೂ ವಿಧಿವಿಧಾನಗಳು ಇದ್ದಾವೆ, ಹಾಗೆ ಮಾಡಬಾರ್ದು.
ಹ್ಮ್. ಓಕೆ. ಹ್ಮ್.
ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ನಾವು ಗೌರಿ ಗಣಪತಿಯನ್ನ ಪೂಜೆ ಮಾಡುವಾಗ ಒಂದು ಕೆಲವೊಂದು ತಪ್ಪುಗಳನ್ನು ಮಾಡುವಂಥದ್ದು ಇರುತ್ತೆ.
ಹ್ಮ್.
ಗೌರಿನ ಗಣಪತಿಯ ಪಾದದ ಅಡಿ ಇಡುವಂಥದ್ದು ಇರುತ್ತೆ, ಹಾಗಿಡಬಾರ್ದು.
ಹೌದು. ಹ್ಮ್.
ಆ ಗೌರಿನ ನಾವು ಸ್ಥಾಪನೆ ಹಿಂದಿನ ದಿವಸನೇ ಮಾಡಬೇಕಾದ್ರೆ ಒಂದು ಪ್ಲಾನಿಂಗ್ ಇರಬೇಕಾಗುತ್ತೆ.
ಹ್ಮ್.
ಗಣಪತಿ ಇಷ್ಟು ಎತ್ತರ ಎಷ್ಟು ಎತ್ತರ ನಾವು ತರಬೇಕಾಗುತ್ತೆ, ಆ ಎತ್ತರಕ್ಕೆ ಆ ಹೊಟ್ಟೆಯ ಭಾಗದ ಸಮೀಪಕ್ಕೆ ಬರೋ ರೀತಿಯಲ್ಲಿ ಗೌರಿಯನ್ನ ಇಡಬೇಕಾಗುತ್ತೆ.
ಹ್ಮ್. ಹ್ಮ್.
ಆ ಕೆಳಗಡೆ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಬಾಳೆ ಎಲೆಯನ್ನ ಇಡಬೇಕಾಗುತ್ತೆ.
ಹ್ಮ್. ಹ್ಮ್.
ತಂಡುಲ ನಿಕ್ಷಿಪ್ಯ ಅಷ್ಟದಳ ಲಿಖಿತ್ವ ಅಂತ ಹೇಳ್ತೀವಿ. ಅಂತ ಹೇಳಿದ್ರೆ ತಂಡುಲ ಅಂದ್ರೆ ಅಕ್ಕಿಯನ್ನು ಹಾಕಿ ಎಂಟು ದಳವನ್ನ ಬರೆದು ಅದರ ಮೇಲೆ ತಂದಿರುವಂತ ಮಣ್ಣಿನ ಗಣಪತಿ ಇಟ್ಟು ಪೂಜೆಯನ್ನು ಮಾಡುವಂಥದ್ದು.
ಹ್ಮ್. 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 ಹ್ಮ್.
ಆವಾಹನೆಯನ್ನ ಮಾಡುವಂಥದ್ದು. ಆವಾಹನೆ ಅಂತ ಹೇಳಿದ್ರೆ ಸಾಧ್ಯವಾಯಿತು ಅಂದ್ರೆ ಗಣಪತಿ ಮಂತ್ರ ಏನಾದ್ರೂ ಗೊತ್ತಿದೆ ಅಂತ ಹೇಳಿದ್ರೆ ಗಣಪತಿ ಮಂತ್ರವನ್ನ ಹೇಳ್ಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲ ಅಂದ್ರೆ ಓಂ ಘಂ ಗಣಪತಿಯೇ ನಮಃ ಅಂತೇಳಿ ಇಪ್ಪತ್ತೊಂದು ಸತಿ ಆ ಓಂ ಘಂ ಗಣಪತಿಯೇ ನಮಃ ಅಂತೇಳಿ ಹೇಳ್ಬೇಕಾಗುತ್ತೆ.
ಹ್ಮ್.
ನಂತರ ಷೋಡಶೋಪಚಾರದಲ್ಲಿ ಬರುವಂತಹದ್ದು ವಿಧಾನಗಳನ್ನು ಅನುಸರಿಸಬೇಕಾಗುತ್ತೆ. ಇಟ್ಟ ತಕ್ಷಣನೇ ನಾವು ಹೇಗೆ ಯಾರಾದರೂ ನೆಂಟರಿಷ್ಟರು ಅಥವಾ ಯಾರನ್ನ ಕರೆದ್ರೆ ಬಂದರೆ ಅವ್ರಿಗೆ ಕಾಫಿ ತಿಂಡಿ, ಹಿಂದಿನ ಕಾಲದಲ್ಲಿ ನಾವು ಯಾರಾದ್ರೂ ನೆಂಟರು ಬಂದರೆ ಆಚೆನೇ ಕಾಲು ತೊಳೆಯೋದಕ್ಕೆ ನೀರೆಲ್ಲ ಕೊಡ್ತಾ ಇದ್ರು.
ಹ್ಮ್. ಹ್ಮ್.
ಈಗ ಆ ಪದ್ಧತಿ ಹೋಗ್ಬಿಟ್ಟಿದೆ.
ಹ್ಮ್.
ಹಾಗಾಗಿ ಇವತ್ತು ನಾವು ದೇವರನ್ನ ಕರೆದಿದ್ದೀವಿ ಅಂತ ಹೇಳಿದ್ರೆ ಆ ದೇವರಿಗೆ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳ್ತೀವಿ.
ಹ್ಮ್.
ಅರ್ಘ್ಯವನ್ನು ಕೊಡುವಂಥದ್ದು, ಪಾದ್ಯಂ ಸಮರ್ಪಯಾಮಿ, ಪಾದ್ಯ ಅಂದ್ರೆ ಕುಡಿಯೋದಕ್ಕೆ ನೀರನ್ನು ಕೊಡುವಂಥದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಈ ಥರ ಅರ್ಘ್ಯ ಪಾದ್ಯ ಆಚಮನಿಯನ್ನು ಕೊಡುವಂಥದ್ದು.
ಹ್ಮ್.
ನಂತರ ಸ್ನಾನ ಸ್ನಾನವನ್ನು ಮಾಡಿಸುವಂಥದ್ದು. ದೇವರಿಗೆ ಸ್ನಾನ ಅಂತ ಹೇಳಿದ್ರೆ ಪ್ರೋಕ್ಷಣೆ ಮಾಡುವಂಥದ್ದು.
ಹ್ಮ್.
ಒಂದು ದಳದಲ್ಲಿ ಸಾಧ್ಯವಾದಷ್ಟು ಗರಿಕೆ ಹುಲ್ಲು ಬಹಳ ಶ್ರೇಷ್ಠವಾದಂಥದ್ದು.
ಹ್ಮ್.
ಹಾಗಾಗಿ ತುಳಸಿಗಿಂತ ಗರಿಕೆ ಹುಲ್ಲಲ್ಲಿ ಆ ನೀರನ್ನು, ಶುದ್ಧವಾದಂಥ ನೀರನ್ನು ಆ ದೇವರ ಮೇಲೆ ಪ್ರೋಕ್ಷಣೆ ಮಾಡುವಂಥದ್ದು. ನಾವು ಸ್ನಾನ ಮಾಡಿಸ್ತಾ ಇದ್ದೀವಿ ಅಂತ.
ಹ್ಮ್. ಹ್ಮ್.
ವಸ್ತ್ರಂ ಸಮರ್ಪಯಾಮಿ, ವಸ್ತ್ರನೂ ಬರುತ್ತೆ. ವಸ್ತ್ರ ನಿಮ್ಗೆ ಅನುಕೂಲ ಆಯಿತು ಅಂದರೆ ಒಂದು ಒಳ್ಳೆಯ ವಸ್ತ್ರವನ್ನು, ಹೊಸ ವಸ್ತ್ರವನ್ನು ದೇವರಿಗೆ ಅರ್ಪಣೆ ಮಾಡುವಂಥದ್ದು ಇರುತ್ತೆ.
ಹ್ಮ್. ಹ್ಮ್.
ನಂತರ ಅಲಂಕಾರಾರ್ಥಕವಾಗಿ ಹೂಗಳನ್ನು ಅಲಂಕಾರ ಮಾಡಬೇಕಾಗುತ್ತೆ.
ಹ್ಮ್.
ಮತ್ತೆ ಯಜ್ಞೋಪವಿತ್ರವನ್ನು ಹಾಕ್ಲೇಬೇಕಾಗುತ್ತೆ ಗಣಪತಿ.
ಹ್ಮ್. ಹ್ಮ್.
ಕೆಲವರು ಹಾಕೋದೇ ಇಲ್ಲ.
ಹ್ಮ್.
ನಾವೆಲ್ಲ ರೋಡ್ ಸೈಡ್ ಎಲ್ಲ ನೋಡ್ತೇವೆ, ಸುಮ್ಮನೆ ನೋಡೋಕ್ಕೆ ಎಲ್ಲ ಅಲಂಕಾರ ಎಲ್ಲ ಮಾಡಿಬಿಟ್ಟಿರ್ತಾರೆ.
ಹ್ಮ್.
ಅದಕ್ಕೆ ಶಾ ಶಾಸ್ತ್ರಬದ್ಧವಾಗಿ ಯಾವುದೇ ಮಾಡಿರೋದಿಲ್ಲ.
ಹ್ಮ್.
ಸೊ ಅಲ್ಲಿ ಸಾನ್ನಿಧ್ಯ ಬರಬೇಕಂದ್ರೆ, ಒಂದು ದೈವ ಶಕ್ತಿ ಬರಬೇಕಾದ್ರೆ ನಿರ್ದಿಷ್ಟವಾಗಿ ಹೀಗೆ ಮಾಡಬೇಕು ಶಾಸ್ತ್ರ ಅಂತಿದೆ.
ಹ್ಮ್. ಹ್ಮ್.
ಸೊ ಯಜ್ಞೋಪವೀತಂ ಪರಮಂ ಪವಿತ್ರಂ ಅನ್ನುವಂಥ ಮಂತ್ರ ಬರುತ್ತೆ, ಅದನ್ನ ಹೇಳಿ ಯಜ್ಞೋಪವಿತ್ರವನ್ನು ಹಾಕುವಂಥದ್ದು.
ಓಕೆ. ಹ್ಮ್. ಹ್ಮ್.
ಕೆಲವರು ಪುರೋಹಿತರನ್ನು ಕರೆಸಿ ಈ ರೀತಿ ಷೋಡಶೋಪಚಾರ ವೇದೋಕ್ತವಾಗಿ ಮಾಡಿಸ್ತಾರೆ.
ಮಾಡಿಸ್ತಾರೆ. ಹಾ. ಹಾ.
ಕೆಲವರು ಮನೆಯಲ್ಲೇ ಮಾಡುವಂಥವರು ಸರಳವಾಗಿ ಮನೆಯಲ್ಲಿ ಮಟ್ಟಿಗೆ ಮಾಡ್ಕೊಳ್ಳುವಂಥದ್ದು ಇರುತ್ತೆ.
ಹ್ಮ್.
ಸೊ ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಬಿಳಿ ಎಕ್ಕದ ಹೂಗಳನ್ನ ಮತ್ತೆ ಅದರ ಜೊತೆಗೆ ಗರಿಕೆ ಹುಲ್ಲಿನಿಂದ ಮಾಡಿರುವಂತಹ ಹಾರವನ್ನ ಹಾಕ್ಲೇಬೇಕಾಗುತ್ತೆ.
ಹ್ಮ್. ಹ್ಮ್.
ಪ್ರಿಯವಾದಂಥದ್ದು ಗಣಗಲೆ ಅಂತ ಅಂತ ಹೇಳಿದ್ರೆ ಬಹಳ ಶ್ರೇಷ್ಠವಾದಂಥದ್ದು.
ಹ್ಮ್. ಹ್ಮ್ ಹ್ಮ್.
ಅದರಲ್ಲಿ ಕೆಂಪು ಅಕ್ಷತೆ ಅಂದ್ರೆ ಗಣಪತಿಗೆ ವಿಶೇಷವಂತ ಕೆಂಪು ವರ್ಣ ಹೂವುಗಳಾಗಬಹುದು ಅಥವಾ ಬಟ್ಟೆ ವಸ್ತ್ರಗಳು ಹಾಕು ಹಾಕುವಂಥದ್ದಾಗ್ಬೋದು, ಇವೆಲ್ಲವೂ ಹಾಕೋದು ಬಹಳ ಶ್ರೇಷ್ಠ ಅಂತ ಹೇಳಬಹುದಾಗಿದೆ.
ಹ್ಮ್. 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 ಇನ್ನು ಮೋದಕ ಇಷ್ಟ ಅಂತ ಮೋದಕದ ಹಾರ, ಕರ್ಜಿಕಾಯಿ ಹಾರ ಎಲ್ಲ ಮಾಡಿ ಹಾಕ್ತಾರೆ.
ಹೌದು,
ಅದನ್ನ ಹಾಕಬಹುದಾ?
ಖಂಡಿತ ಹಾಕ್ಬೋದು. ಯಾಕಂತ ಹೇಳಿದ್ರೆ ಗಣಪತಿಗೆ ವಿಶೇಷತೆ ಅಂತ ಹೇಳಿದ್ರೇನೆ ಈ ಮೋದಕ ಆ ನೈವೇದ್ಯಗಳನ್ನು ಮಾಡುವಂಥದ್ದು.
ಹ್ಮ್. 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 ಹ್ಮ್.
ನಾವು ಕಥೆಯನ್ನೇ ಕೇಳಿರ್ತೀವಿ, ಎಲ್ಲ ಚೆನ್ನಾಗಿ ಪ್ರಿಯ ಅಂತೇಳಿ ಚೆನ್ನಾಗಿ ತಿಂದು ಆ ಆತ ಅವನ ವಾಹನ ಯಾವುದು, ಇಲಿ ವಾಹನ, ಅದ್ರ ಮೇಲೆ ಕುಳಿತು ಬಿದ್ದಾಗ ಚಂದ್ರ ನೋಡಿ ನಕ್ಕಿದ್ದು, ಅದು ಶಾಪ ಇಟ್ಟಿರುವಂಥದ್ದು, ಶಮಂತಕ ಮಣಿ, ಇವೆಲ್ಲ ನಾವು ಗಮನಿಸಬಹುದು.
ಹೌದು. ಮೋದಕ ಪ್ರಿಯ ಅಂತ. ಹ್ಮ್. ಹ್ಮ್. ಹೌದು. ಹೌದು. ನಿಜ.
ಅದಕ್ಕೆ ನಾವು ಗಣಪತಿ ಹಬ್ಬದ ದಿವಸ ಚಂದ್ರನ ದರ್ಶನ ಮಾಡಲ್ಲ.
ಹ್ಮ್.
ನೀವು ಷಷ್ಠಿ ಅಥವಾ ಇನ್ಯಾವುದೇ ದಿನ ಅದರದೇ ಆದಂತಹ ವಿಧಾನಗಳಿರುತ್ತೆ.
ಹ್ಮ್. ಹ್ಮ್.
ಮತ್ತೆ ಈ ಕೆಲವೊಂದು ಚತುರ್ಥಿ ತಿಥಿ ದಿವಸ ತಿಂಗಳು ತಿಂಗಳು ಬರ್ತಾ ಇರುತ್ತೆ.
ಹ್ಮ್. ಹ್ಮ್.
ಸಂಕಷ್ಟಾರ ಚತುರ್ಥಿ ಉಪವಾಸ ಇರುವಂತವರು ಚಂದ್ರನ್ ನೋಡಿ ಊಟ ಮಾಡ್ತಾ ಇದ್ರು.
ಹ್ಮ್. ಹೌದು. ಆ ವ್ಯತ್ಯಾಸಗಳ ಬಗ್ಗೆ ಮಾತಾಡೋಣ ಗುರುಗಳೇ. ಅದಕ್ಕೂ ಮುಂಚೆ ಈಗ ತುಂಬಾ ಮಂದಿಗೆ ಒಂದು ಗೊಂದಲ ಇದೆ. ಆ, ಅಂದ್ರೆ ಇವಾಗ ಗಣಪತಿಯನ್ನ ನಮ್ಮನೇಲೂ ಇಟ್ಟು ಪೂಜೆ ಮಾಡ್ಬೇಕು ಅನ್ನೋ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ.
ಹೌದು,
ಮಕ್ಕಳೇ ಅದನ್ನ ಇದ್ ಮಾಡ್ತಾರೆ, ಪಕ್ಕದ ಮನೇಲಿ ಇಟ್ಟಿದ್ದಾರೆ, ನಮ್ ನೆಂಟ್ರ ಮನೇಲಿ ಇಟ್ಟಿದ್ದಾರೆ, ನಮ್ಮ ಮನೇಲೂ ಗಣಪತಿ ಇಡೋಣ, ಪೂಜೆ ಮಾಡೋಣ ಅಂತ ಮಕ್ಳು ಕೂಡ ಹಠ ಮಾಡ್ತಾರೆ. ಹಾಗೆ ಹೇಳಿದ್ರು ಒಂದು ಮಾತ್ರಕ್ಕೆ ಆಯ್ತು ನಾವು ಇಡೋಣ ಅಂತ ಕೆಲವರು ಇಟ್ಟಿದ್ದೂ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ನಾನು ತುಂಬಾ ವಿಚಾರಗಳನ್ನ ಕೇಳಿರೋ ಪ್ರಕಾರ ಹಂಗೆ ಇಡೋದ್ರಿಂದ ಒಂದ್ ರೀತಿ ಬ್ಯಾಡ್ ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥ ವಿಚಾರ. ಅಂದ್ರೆ ಏನೋ ಶ್ರೇಯಸ್ಸು ಆಗೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ, ಏನೋ ಹೊಡೆತ ಬಿದ್ದ್ಬಿಟ್ಟಿದೆ, ನೆಗೆಟಿವ್ ಜಾಸ್ತಿ ಅವ್ರ ಮೇಲೆ ಎಫೆಕ್ಟ್ ಆಗ್ಬಿಟ್ಟಿದೆ ಅನ್ನೋ ಥರದ್ ಮಾತಾಡ್ತಾರೆ.
ಹೌದು.
ಯಾಕೆ ಅಂತ ಯಾಕಂದ್ರೆ ವಿಘ್ನ ನಿವಾರಕ ಅಂತಾನೆ ಪೂಜೆ ಮಾಡ್ತೀವಿ ಅಂದ ಮೇಲೆ ವಿಘ್ನಗಳಾಗೋದ್ ಯಾಕೆ ಅಂತ ಅವ್ರಿಗೆ ಅಂತ.
ನೋಡಿ, ಸಾಮಾನ್ಯವಾಗಿ ಆ, ನಾವು ಈ ದೋಷಗಳ ವಿಚಾರದಲ್ಲಿ ಸ್ವಲ್ಪ ತಿಳ್ಕೊಬೇಕಾಗುತ್ತೆ.
ಹ್ಮ್
ಕೆಲವರಿಗೆ ಸ್ತ್ರೀ ದೋಷ ಇರುತ್ತೆ. ಸ್ತ್ರೀ ದೋಷ ಇದ್ರೆ ಆ, ಒಂದು ವೈವಾಹಿಕ ಜೀವನದ ಮೇಲೆ ಪ- ಪರಿಣಾಮ ಬೀಳುವಂಥದ್ದು ಇರುತ್ತೆ.
ಹ್ಮ್
ಪಿತೃದೋಷ ಇದ್ರೆ ಆ ಇಂಪ್ರೂವ್ಮೆಂಟ್ ಇರೋದಿಲ್ಲ, ಮತ್ತೆ ಮಕ್ಕಳ ಜನರೇಷನ್ ಇರಲ್ಲ.
ಹ್ಮ್
ಈ ತರ ಒಂದೊಂದು ದೋಷಗಳು ಒಂದೊಂದು ಫಲಗಳನ್ನು ಕೊಡುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಆದ್ರೆ ಗುರುದೋಷ, ಯಾರಿಗೆ ಗುರು ನಿಂದನೆ ಗುರು ದೋಷಗಳು ಇರುತ್ತೋ ಅವರಿಗೆ ಈ ಕೆಲವು ಗಣಪತಿ ಆರಾಧನೆ ಮಾಡುವಂಥದ್ರಿಂದ ವಿಘ್ನಗಳೇ ಜಾಸ್ತಿ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಕೆಲವೊಂದು ಸಂದರ್ಭಗಳಲ್ಲಿ ಕೆಲವು ಆ, ನಾವು ಮನೆಗಳಲ್ಲಿ ಇಲಿಗಳು ಇರುತ್ತೆ ನೋಡಿ, ಅದನ್ನ ಏನಾದ್ರು ಹಿಂಸೆ ಮಾಡಿ ಅದನ್ನ ಸಾಯಿಸಿದ್ರೇನು, ಈಗ ಆ, ಸರ್ಪವನ್ನ ಹೊಡೆದು ಸಾಯಿಸಿದ್ರೆ ಸರ್ಪದೋಷ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಇದು ಬಹಳ ಗ್ರಂಥಗಳಲ್ಲಿ ಬಹಳ ಉಲ್ಲೇಖ ಇದೆ, ಯಾವುದೇ ಒಂದು ಪ್ರಾಣಿಯನ್ನ ಹಿಂಸೆಯನ್ನು ಮಾಡಬಾರ್ದು ಅಂತ.
ಹ್ಮ್
ಆ ರೀತಿ ಏನಾದ್ರೂ ಗುರುದೋಷಗಳು ಆಗಬಹುದು, ಅಥವಾ ಪ್ರಾಣಿ ಹಿಂಸೆ ಏನಾದ್ರೂ ಮಾಡಿದ್ರೆ, ಈ ಮ- ವಾಹನವನ್ನ ಏನಾದ್ರೂ ಇಲಿ ವಾಹ ವಾ- ಹಿಂಸೆ ಮಾಡಿದ್ರೆ ಆ ರೀತಿ ದೋಷಗಳು ಬರುವಂಥದ್ದು ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಅದರಿಂದ ಅವರಿಗೆ ವಿಘ್ನಗಳು ಜಾಸ್ತಿ ಬರ್ತಾ ಇರುತ್ತೆ.
ಓಕೆ.
ಗ- ನೋಡಪ್ಪ, ಈ ಲಾಸ್ಟ್ ಇಯರ್ ನಾವು ಗಣಪತಿನ ಇಟ್ಟಿದ್ವಿ, ಆ ದಿನ ಎಲ್ಲ ನಮಗೆ ಸಮಸ್ಯೆ ಆಯಿತು, ಮತ್ತೆ ವರ್ಷ ಪೂರ್ತಿನೂ ನನಗೆ ಏನೂ ಕೆಲಸಗಳಾಗ್ತಾ ಇರ್ಲಿಲ್ಲ, ನಾವು ಗಣಪತಿನೇ ಇಡಲ್ಲ ಅನ್ನುವಂಥ ಅಭಿಪ್ರಾಯಕ್ಕೂ ಹೋಗಿರುವಂಥ ವ್ಯಕ್ತಿಗಳು ಇದ್ದಾರೆ.
ಹ್ಮ್ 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 ಹೌದು. ನಿಜ. ಹೌದು. ಅಂದ್ರೆ ಇದು ಬೇರೆ ಬೇರೆ ಕಾರಣಗಳಿಂದನೂ ಹಾಗಾಗಿರುತ್ತೆ ಅಂತ, ಅಥವಾ ಪೂಜಾ ವಿಧಿವಿಧಾನದಲ್ಲಿ ಏನಾದ್ರೂ ಸ್ವಲ್ಪ ಆ, ಕ್ರಮಬದ್ಧವಾಗಿ, ಅಂದ್ರೆ ಸುಮ್ನೆ ಗಣಪತಿ ಇಡ್ಬೇಕಲ್ಲ, ಇಟ್ಟಿದೀವಿ, ಒಂದು ಪೂಜೆ ಮಾಡ್ಬೇಕು, ಮುಗಿಸ್ಬಿಡೋಣ ಅನ್ನೋ ಲೆಕ್ಕಾಚಾರ ಇರಬಾರ್ದು.
ಹಾ, ಖಂಡಿತ. ವ್ಯತ್ಯಾಸಗಳಾಗ ಹೌದು,
ಅಲ್ಲಿ ಭಕ್ತಿ ಭಾವ ಇರ್ಬೇಕು, ಆ, ವಿಧಿ ವಿಧಾನ ಹೇಗಿರ್ಬೇಕು ಅದನ್ನ ಅನುಸರಿಸಿ ನಾವು ಪೂಜೆ ಮಾಡ್ಬೇಕಾಗತ್ತೆ.
ಇರಬಾರ್ದು. ಹೌದು, ಮಾಡಬೇಕು. ಕೆಲವೊಮ್ಮೆ ಏನಾಗುತ್ತೆ, ಮನೆಯಲ್ಲಿ ಮೈಲಿಗೆ ಹಾಕ್ಬಿಟ್ಟಿರುತ್ತೆ, ಹೆಣ್ಮಕ್ಳದ್ದು ತಿಂಗಳ ಮಾಸಿಕ ಮೈಲಿಗೆ ಆಗ್ಬೋದು, ಅಥವಾ ವರ್ಷದಲ್ಲಿ ನಾವು ಯಾರಾದರೂ ತೀರೋದ್ರೆ ಒಂದು ವರ್ಷದವರೆಗೂ ಹಬ್ಬ ಹರಿದಿನಗಳು ಮಾಡಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಗಣಪತಿ ವ್ರತಗಳಾಗ್ಬೋದು ಅಥವಾ ಹಬ್ಬ ಹರಿದಿನಗಳಂದ್ರೆ ನಮ್ಗೆ ಯುಗಾದಿ ಹಬ್ಬ ಆಗ್ಬೋದು, ಯಾವುದೇ ಆಗ್ಬೋದು, ಆ, ನಾವು ಆಚರಣೆ ಮಾಡಬಾರ್ದು.
ಹ್ಮ್ ಹ್ಮ್
ಆಗಿದ್ದು ಆ ಏನಾದರೂ ಆಚರಣೆ ಮಾಡಿದ್ರೆ ಲಾಸ್ಟು ಕಳೆದ ವರ್ಷಗಳೆಲ್ಲ ಆಗ್ಬೋದು, ಅಂಥ ಸಂದರ್ಭದಲ್ಲಿ ಈ ರೀತಿ ವಿಘ್ನಗಳು ಬರುವಂಥದ್ದು, ಮನೆಯಲ್ಲಿ ಇಡ್ಲಿಕ್ಕಾಗೋದಿಲ್ಲ ಅಥವಾ ಇಟ್ಟಾಗೆಲ್ಲ ಆ, ಕಲಹಗಳಾಗುವಂಥದ್ದು ಮನೆಯಲ್ಲಿ.
ಹ್ಮ್ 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 ಹ್ಮ್
ಆ, ಆ ನಂತರ ಏನ್ ಮಾಡ್ತಾರೆ ಅವರು ಡಿಸೈಡ್ ಮಾಡ್ಬಿಡ್ತಾರೆ, ಆ, ಈ ಗಣಪತಿ ಹಬ್ಬ ಮಾಡಿದ್ರೇನೆ ನಮ್ಗೆ ಮನೆಯಲ್ಲಿ ಸಮಸ್ಯೆಗಳು ಬರುತ್ತೆ ಅಂತೇಳಿ.
ಹ್ಮ್
ಸೊ ಆ ಥರ ಏನಾದ್ರೂ ಮೈಲಿಗೆಗಳು ಆಗಿರುವಂಥ ಸಂದರ್ಭದಲ್ಲಿನೂ ಮನೆಯಲ್ಲಿ ಏನಾದ್ರೂ ಗಣಪತಿಯನ್ನು ತಂದಿಟ್ಟು ಪೂಜೆ ಮಾಡಿದ್ರೇನು ತೊಂದರೆಗಳು ಬರುತ್ತೆ.
ಹ್ಮ್ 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 ಅಂದ್ರೆ ಪದ್ಧತಿ ಅಂದ್ರೆ ಹಿಂದಿನಿಂದ, ಅಂದ್ರೆ ನಮ್ಮ ಪೂರ್ವ ಪೂರ್ವಜರು ನಡ್ಸ್ಕೊಂಡ್ ಬಂದಿರೋ ಪದ್ಧತಿ ಅಂತ ನಡ್ಸ್ಕೊಂಡ್ ಬಂದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಕೆಲವ್ರು ಹೇಳ್ತಾರೆ. ಇನ್ ಕೆಲವರು ನಮ್ ಕಡೆ ಇದು ಪದ್ಧತಿ ಇಲ್ಲ, ನಾವು ರೂಢಿ ಮಾಡ್ಕೊಂಡ್ ಬಂದಿಲ್ಲ, ಹಾಗಾಗಿ ಗಣಪತಿ ಇಡೋದು ಬೇಡ ಅಂತ ಹೇಳ್ತಾರಲ್ಲ, ಇದಕ್ಕೇನಾದ್ರೂ ಕಾರಣಗಳಿದ್ಯಾ ಅಥವಾ ಏನು ಸಂಬಂಧ ಇಲ್ಲ ಅನ್ನೋ ತರನ?
ಇಲ್ಲ, ಯಾಕಂತ ಹೇಳಿದ್ರೆ ಇಲ್ಲಿ ಗಣಪತಿ ಆಗ್ಬೋದು, ಯಾವುದೇ ದೇವರುಗಳಾಗ್ಬೋದು, ನಿಮ್ಗೆ ಇವತ್ತು ನಿಮ್ಗೆ ಇಷ್ಟ ಇದೆಯಾ, ಇವತ್ತು ಹಬ್ಬ ಇದೆ, ಆಚರಣೆ ಮಾಡಬೇಕು ಅಂತ ಅನ್ಸಿ ಸಂಕಲ್ಪವನ್ನು ಮಾಡಿದ್ರೆ ಖಂಡಿತ ಮಾಡಬಹುದು.
ಹ್ಮ್ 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 ಓಕೆ.
ಸೊ ನಮ್ಗೆ ಹಿರಿಯರು ಆಚರಣೆ ಮಾಡಿಲ್ಲ, ನಾವು ಈ ವರ್ಷ ನಾವು ಯಾವ ವರ್ಷನೂ ಮಾಡಲ್ಲ ಅನ್ನುವಂಥದ್ದು ಏನೂ ಇಲ್ಲ.
ಹ್ಮ್ ಹ್ಮ್ ಓಕೆ ಓಕೆ.
ಯಾಕಂತ ಹೇಳಿದ್ರೆ ಇದು ಹೆಚ್ಚು ಆ, ಬಂದಿರುವಂಥದ್ದು ಫಲ ಈ ಗಣಪತಿ ವ್ರತಗಳು. ಯಾಕಂದ್ರೆ ಎಷ್ಟೋ ವ್ರತಗಳಿದಾವೆ, ಅದರಲ್ಲಿ ಹೆಚ್ಚು ಚತುರ್ದಶಿ ತಿಥಿಯ ಮತ್ತೆ ಕೆಲವೊಂದೆಲ್ಲ ಶಿವನ ಆರಾಧನೆ ಮಾಡುವಂಥದ್ದು, ಮತ್ತೆ ಚತುರ್ಥಿ ತಿಥಿಯಲ್ಲಿ ಗಣಪತಿ ಆರಾಧನೆ ಮಾಡಿರುವಂಥದ್ದು, ಇವೆಲ್ಲ ಬಂದಿರುವಂಥದ್ದು ಇತಿಹಾಸ ನಾವು ನೋಡಿದಾಗ, ಈಗ ಹೆಚ್ಚು ಸ್ವತಂತ್ರ ಕಾಲದಲ್ಲಿ ಜನಗಳನ್ನ ಸೇರಿಸ್ಬೇಕಾಗಿತ್ತಲ್ವ ಆಗಿನ ಕಾಲದಲ್ಲಿ.
ಹ್ಮ್ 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 ಹೌದು. ಹ್ಮ್
ಆವಾಗ ಏನಾಗುತ್ತೆ, ಗಣಪತಿಯನ್ನು ಇಟ್ಟರೆ ಎಲ್ಲಾ ಜನಗಳು ಬಂದು ಅಲ್ಲಿ ಆ, ಸೇರ್ತಾರೆ ಅನ್ನುವಂಥ ಕಾರಣಕ್ಕೆ ಅಲ್ಲಿ ಹೆಚ್ಚು ಪ್ರಾಧಾನ್ಯತೆ ಕೊಡುವಂಥದ್ದಿತ್ತು.
ಹ್ಮ್
ಸೊ ಹಾಗಾಗಿ ಇದಕ್ಕಿಂತ ಇನ್ನ ಹೆಚ್ಚಿನ ಮಟ್ಟಿಗೆ ವ್ರತಗಳಲ್ಲಿ ಫಲಗಳು ಕೊಡುವಂಥ ವ್ರತಗಳು ಇದಾವೆ.
ಓಕೆ. ಹ್ಮ್
ಆ, ಕೆಲವು ಸತ್ಯನಾರಾಯಣ ವ್ರತಗಳು ಮಾಡುವಂಥದ್ದು, ವಟ ಸಾವಿತ್ರಿ ವ್ರತವನ್ನು ಮಾಡುವಂಥದ್ದು, ಈ ಥರ ಪ್ರತಿಯೊಂದು ವ್ರತಗಳಲ್ಲಿ ಫಲಗಳು ಕೊಡುವಂಥದ್ದು ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ನಮಗೆ ವರ್ಷ ವರ್ಷನೂ ಮಾಡಬೇಕು ಅಥವಾ ನಮ್ಮ ಹಿರಿಯರು ಮಾಡಿಲ್ಲ ನಾವು ಈಗ ಮಾಡಲ್ಲ ಅನ್ನುವಂಥದ್ದು ಏನೂ ಅಗತ್ಯ ಇಲ್ಲ. ನಿಮ್ಗೆ ಇವತ್ತು ಮಗ ಇಷ್ಟಪಡ್ತಾ ಇದ್ದಾನೆ ಅಥವಾ ಮಗಳು ಇಷ್ಟಪಡ್ತಾ ಇದ್ದಾರೆ, ನಾನು ಗಣಪತಿ ಗೌರಿನ ಇಟ್ಟು ಪೂಜೆ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಶಾಸ್ತ್ರೋಕ್ತವಾಗಿ ನಿಮಗೆ ಗೊತ್ತಿದೆ ಮಾಡಬಹುದು ಅಂತ ಹೇಳಿದ್ರೆ ಅಥವಾ ತಿಳ್ಕೊಂಡು ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ.
ಹ್ಮ್ ಓಕೆ. ಈಗ ಗಣಪತಿಯನ್ನ ತಗೊಳ್ಳೋ ಟೈಮಲ್ಲೂ ಕೂಡ ಸೆಲೆಕ್ಷನ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಅಂತಾರೆ.
ಹೌದು, ಕರೆಕ್ಟ್.
ಲೈಕ್ ಗಣಪತಿಯ ಸೊಂಡಿಲು ಬಲಭಾಗಕ್ಕಿರ್ಬೇಕಾ ಎಡಭಾಗಕ್ಕಿರ್ಬೇಕಾ, ಯಾವ್ದನ್ ತಂದ್ರೆ ಒಳ್ಳೇದು ಅಂತ.
ಹೌದು
ಆಮೇಲೆ ನೀವು ನೋಡಿರ್ತೀರಾ ಇತ್ತೀಚೆಗೆ ಗಣಪತಿ ಓಕೆ ಅಲಂಕಾರವಾಗಿ ಒಂದ್ ರೀತಿ ಬೇರೆ ಬೇರೆ ಒಂದು ರೂಪದಲ್ಲೂ ಕೂಡ ನಾವು ನೋಡಿರ್ತೀವಿ.
ಹೌದು ಹೌದು
ಅದು ಒಂದ್ ರೀತಿ ಅತಿರೇಕ ಅಂತ ಕೂಡ ಅನ್ಸಿರೋದು ಹೌದು.
ಹೌದು
ಯಾವ್ದ್ಯಾವ್ದೋ ನಾಟ್ಯ ರೂಪದ ಗಣಪತಿ ಆಗಿರ್ಬೋದು, ಅಥವಾ ಯಾವ್ದೋ ಸಿಂಹಾಸನದ ಮೇಲೆ, ಯಾವ್ದೋ ಆ ವಾಹನದ ಮೇಲೆ, ಯಾವ್ದೋ ಪ್ರಾಣಿ ಮೇಲೆ, ಜೊತೆಗೆ ಒಂದ್ ರೀತಿ ಉಗ್ರ ರೂಪದ ಗಣೇಶ, ಈ ತರದ್ದೆಲ್ಲ ನೋಡಿರ್ತೀವಲ್ವಾ.
ಹೌದು. ಎಸ್, ಹೌದು.
ಸೊ ನಾವ್ ಹೇಗೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ, ಯಾವ ತರದ ಗಣಪತಿ ತರಬೇಕು ಮನೆಗೆ ಅಂತ?
ಯಾಕಂತ ಹೇಳಿದ್ರೆ ಆ ಕಲಾವಿದ ಮಾಡುವಂಥವ್ರು, ನಾವು ನೋಡ್ತೀವಿ ಸಿನಿಮಾ ರಂಗದಲ್ಲಿ ಇರುವಂಥವರು ವ್ಯಕ್ತಿಗಳ ಮುಖವನ್ನು ಇಡುವಂಥದ್ದು ಖಂಡಿತ ಅದು ಶಾಸ್ತ್ರಬದ್ಧವಾಗಿ ಬರೋದಿಲ್ಲ.
ಹ್ಮ್ ಹೌದು. ಹ್ಮ್
ಇಲ್ಲಿ ಗಣಪತಿಯನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಆ, ಎರಡು ಸೊಂಡಲುಗಳ ವಿಚಾರದಲ್ಲಿ ತಿಳ್ಕೊಬಿಡೋಣ.
ಹ್ಮ್ ಹ್ಮ್
ಮೊದಲಿಗೆ ಈ ಬಲಗಡೆ ಸೊಂಡ್ಲು ಏನಾದರೂ ತಿಳ್ಕೊಂಡಿದ್ರೆ ಅದು ಶಾಸ್ತ್ರಬದ್ಧವಾಗಿ ಮಾಡಬೇಕು, ಅತಿ ಶ್ರೇಷ್ಠವಾದಂಥದ್ದು.
ಹ್ಮ್ ಹ್ಮ್
ಆದರೆ ತಿಳಿದಿರುವಂಥವ್ರು ಅದನ್ನ ತಂದು ಅದನ್ನ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡ್ತಾರೆ, ಅದನ್ನ ಬಿಡುವಂಥದ್ದು ಶಾಸ್ತ್ರ.
ಹ್ಮ್
ಯಾಕಂದ್ರೆ ಪ್ರಾರಂಭ ಹಂತದಿಂದ ತ ಅದನ್ನ ಆರಾಧನೆ ಮಾಡ್ಬೇಕಂದ್ರೆ ನಿರ್ದಿಷ್ಟವಾದಂತಹದ್ದು ವಿಧಿವಿಧಾನಗಳಿದೆ.
ಹ್ಮ್
ಅದನ್ನ ನೀವು ಶಾಸ್ತ್ರಬದ್ಧವಾಗಿ ಆಚರಣೆ ಮಾಡ್ತೀವಿ ಅಂದ್ರೆ ಬಲ ಸುತ್ತು ಇರುವಂಥದ್ದು ಸೊಂಡ್ಲಿರುವಂಥದ್ದು ತಂದಿಡಬಹುದು.
ಹ್ಮ್ ಹ್ಮ್
ಆದ್ರೆ ಅಷ್ಟು ಆಚರಣೆ ಮಾಡಕ್ ಕಷ್ಟ ಇದೆ ಮನೆಗಳಲ್ಲಿ ಇಡುವಂಥವ್ರು.
ಓಕೆ. ಹಾ, ದೇವಸ್ಥಾನಗಳಲ್ಲಿ ಮಾತ್ರ.
ದೇವಸ್ಥಾನದಲ್ಲಿ ಮಾಡ್ತಾರೆ ಹೆಚ್ಚು ಬಲಗಡೆ ಇರುವಂಥದ್ದು ಸೊಂಡ್ಲಿರುವಂಥದ್ದು.
ಓಕೆ. ಹಾ. ಹ್ಮ್ ಹ್ಮ್
ಆದಷ್ಟು ಎಡಗಡೆ ಇರುವಂಥ ಸೊಂಡ್ಲೆ ತರೋದು ಬಹಳ ಒಳ್ಳೇದು.
ಹ್ಮ್ ಹ್ಮ್
ಮತ್ತೆ ಕೆಲವು ನೀವು ಆಗ್ಲೇ ಹೇಳದ ರೀತಿಯಲ್ಲಿ ಆ ವಿಚಿತ್ರವಾದಂತಹದ್ದು ಗಣಪತಿಗಳಿರುವಂಥದ್ದು, ಮತ್ತೆ ಆ ಭಿನ್ನವಾದಂತಹದ್ದು ರೀತಿಯಲ್ಲಿರುವಂಥದ್ದು ಖಂಡಿತ ಅದು ಶಾಸ್ತ್ರಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥದ್ದು ತರೋದು ಆ, ತಂದ್ರೇನು ಆ ಫಲಗಳು ಕೊಡೋದಿಲ್ಲ ಅನ್ನುವಂಥದ್ದಿರುತ್ತೆ.
ಹ್ಮ್.
ಸುಮ್ಮನೆ ಅದು ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ ಹೊರತು ಆದ್ರೆ ನಾವು ಮಾಡುವಂಥ ಪೂಜೆ ಫಲ ಪ್ರಾಪ್ತಿಯಾಗೋದಿಲ್ಲ.
ಹೌದು.
ಯಾಕಂದ್ರೆ ನಾವು ಏನೇ ಒಂದು ಹಬ್ಬ ಹರಿದಿನ ಮಾಡುವಂಥದ್ದಾಗ್ಲಿ, ನೆಮ್ಮದಿ, ಶಾಂತಿ, ಮುಂದೆ ಮಕ್ಕಳ ಅಭಿವೃದ್ಧಿ.
ಹ್ಮ್.
ಯಾಕಂದ್ರೆ ಗಣಪತಿ ಅಂತ ಹೇಳಿದ್ರೆ ನೀವು ಗಮನಿಸ್ಬೋದು, ಗಣಪತಿಯಲ್ಲಿರುವಂಥ ಆಕಾರಗಳನ್ನ ನಾವು ನೋಡಿದಾಗ ದೊಡ್ಡದಾದಂಥ ಕಿವಿಗಳಿದಾವೆ, ಸೊಂಡಲು ಆಗಬಹುದು, ಮತ್ತೆ ಪಾಶಾಂಕುಶ ದರ ಅಂತ ಹೇಳ್ತೀವಿ, ದೊಡ್ಡ ಹೊಟ್ಟೆ.
ಹೌದು. ಹ್ಮ್. ಹ್ಮ್.
ಅದರದ್ದು ಅರ್ಥ ನಾವು ತಿಳ್ಕೊಂಬಿಟ್ರೆ ಒಂದೊಂದು ಆ ಆಕಾರನೂ ನಮಗೆ ಫಲಗಳನ್ನು ಕೊಡುತ್ತೆ.
ಹ್ಮ್.
ಮಕ್ಕಳಿಗೆ ಹೇಳುತ್ತೆ, ನೋಡಪ್ಪ ಒಳ್ಳೆಯ ವಿಚಾರಗಳನ್ನ ಗ್ರಹಿಸುವಂತ ದೊಡ್ಡ ಕಿವಿಯನ್ನ ತೋರಿಸುವಂಥದ್ದಿದೆ ಗಣಪತಿ.
ಹ್ಮ್. ಹ್ಮ್.
ಮತ್ತೆ ಪಾಶ ಅಂಕುಶ ಇಟ್ಕೊಂಡಿರ್ತಾನೆ.
ಹ್ಮ್.
ಪಾಶ ಅಂತ ಹೇಳಿದ್ರೆ ಕೆಟ್ಟದಾಗ್ಲಿ ಅಥವಾ ಯಾವುದೇ ಒಂದು ಕೆಟ್ಟ ಆಲೋಚನೆಗಳನ್ನು ಓಡಿಸಿ ಒಳ್ಳೆಯ ಕಡೆ ದಾರಿಯನ್ನ ತೋರಿಸುವಂಥದ್ದು ಅಂಕುಶ.
ಹ್ಮ್.
ಯಾಕಂದ್ರೆ ಏನು ಒಂದು ಹಿಡಿತವನ್ನ ಹಿಡ್ಕೊಳ್ಳುವಂಥದ್ದನ್ನ ತೋರಿಸುವಂಥದ್ದಿರುತ್ತೆ.
ಹ್ಮ್.
ಹಾಗಾಗಿ ಪ್ರತಿಯೊಂದೂ ಸಹ ಗಣಪತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥದ್ದೇ ಎದ್ದು ಕಾಣಿಸುತ್ತೆ.
ಹ್ಮ್.
ಅದಕ್ಕೆ ವಿದ್ಯಾಕಾರಕ ಅಂತ ಹೇಳ್ತೀವಿ, ಗುರು ಗಣಪತಿ ಅಂತ ಹೇಳ್ತೀವಿ.
ಹ್ಮ್.
ಗುರುಗೆ ಸಂಬಂಧಪಟ್ಟಂಥ ಸ್ಥಾನವನ್ನ ನಾವು ಕೊಡ್ತೀವಿ. ಪ್ರಥಮ ಪೂಜೆಗೆ ಅರ್ಹ ಅಂತೇಳಿ ಪ್ರಥಮ ಪೂಜೆಗೆ ನಾವು ಅವನ್ನ ಇಟ್ಟು ಪೂಜೆಯನ್ನು ಮಾಡ್ತೀವಿ.
ಹ್ಮ್.
ಸೊ ಇವೆಲ್ಲವನ್ನ ನಾವು ಗಮನಿಸಿದಾಗ ನಾವು ಶಾಸ್ತ್ರಬದ್ಧವಾಗಿ ಈ ಚತುರ್ಥಿ ತಿಥಿಯಲ್ಲಿ ಭಾದ್ರಪದ ಮಾಸದಲ್ಲಿ ಬರುವಂತಹದ್ದನ್ನ ಆಚರಣೆ ಮಾಡೋದು ಆ ಒಳ್ಳೆಯದು ಅನ್ನುವಂಥದ್ದು ಹೇಳುತ್ತೆ.
ಓಕೆ.